Thank you. ಲೈವ್ಗೆ ಬಂದು ಸಪೋರ್ಟ್ ಮಾಡ್ತಾ ಇರೋದಕ್ಕೆ thank you. ಅಡುಗೆ ಸಿಸ್ಟರ್, ಸಾಂಬಾರ್ ಇದೆ ಎಲ್ ಎಮ್ ಬ್ಲಾಗ್ಸ್. ಆ್ಯಕ್ಚುಲಿ ಬೆಳಗ್ಗೆ ಎಂತ ಮಾಡಿದ್ದೆ, ಬದನೆಕಾಯಿ ಮಸಾಲೆ ಮಾಡಿದ್ದೆ. ಸೊ ನೋಡಬೇಕು, ಅದೇ ಇದ್ದರೆ ಮಕ್ಕಳೆಲ್ಲ ಊರಿಗೆ ಹೋಗಿದ್ದಾರೆ, ನಾನು ಹಸ್ಬೆಂಡ್ ಮಾತ್ರ ಇರೋದು. ಸೊ ಅದೇ ಇದ್ದರೆ ಅದೇ ಅಡ್ಜಸ್ಟ್ ಆಗುತ್ತೆ, ಇಲ್ಲ ಅಂತಂದರೆ ಏನಾದರೂ ಮಾಡಬೇಕು. ಅದೇ ಸಾಂಬಾರ್ ಇದೆ ಸಿಸ್ಟರ್, ಸೊ ರೈಸ್ ಒಂದು ಮಾಡ್ಕೊಳ್ಬೇಕು, ಇಲ್ಲಾಂದರೆ ಮುದ್ದೆ ಒಂದು ಮಾಡ್ಕೊಳ್ಬೇಕು. ನಿಮ್ಮದು ಎಲ್ ಎಮ್ ಬ್ಲಾಗ್ಸ್ ಏನು ಅಡುಗೆ ಇವತ್ತು? ಸಶಕ ಇರ್ಬೇಕು ಚಟ್ನಿ ಮಾಡಿ ಹಾಕಿದ್ರಲ್ಲ ಇದ್ರಲ್ಲಿ ವಿಡಿಯೋ ಮಾಡಿ. ಎಲ್ ಎಂ ಬ್ಲಾಗ್ಸ್ ನಿಮ್ದು ಆಯ್ತಾ ಅಡುಗೆ? ಅಪ್ಪು ಬಾಸ್ ಬಂದ್ರು. Hi, welcome Raj the showman. ಲೈವ್ಗೆ ಬಂದಿದ್ದಕ್ಕೆ thank you Appu. ಯಾಕೆ ಅಪ್ಪು ಬಾಸ್ ಈ ನಡುವೆ ಮೆಸೇಜಸ್ ಬರ್ತಾ ಇಲ್ಲ, ಕನೆಕ್ಟ್ ಆಗ್ತಾ ಇಲ್ಲ, ಎಂತ ಫುಲ್ ಬ್ಯುಸಿನಾ? ಸಿಸ್ಟರ್ ಇವತ್ತು ಮೂಡ್ ಇಲ್ಲ ಸಿಸ್ಟರ್. ಏನಕ್ಕೆ ಮಾತಾಡೋದಕ್ಕ? ಅಪ್ಪು ಬಾಸ್ ಲೈವ್ಗೆ ಲೈಕ್ ಕೊಡಿ. ಮತ್ತೆ ಯಾಕೆ ಒಂದು ಸತ್ಯ ಹೇಳ? ಹಾ ಹೇಳಿ ಹೇಳಿ.
ಇನ್ನ ಲೈಕ್ ಕೊಟ್ಟಿಲ್ಲ ಅಂತನಾ? ತ್ರೀ ಮೆಂಬರ್ಸ್ ಇದ್ದೀರಾ, ಹೈಡಲ್ಲಿ ಇರಬೇಡಿ. ಓ, happy birthday, happy birthday to you. Sorry sister. ಎಂತಕ್ಕೆ? ನಾನೆಂತ ಟ್ರೀಟ್ ಕೇಳಲ್ಲ ಬಿಡಿ ಅಪ್ಪು ಬ್ರೋ, ನಾನೆಂತ ಟ್ರೀಟ್ ಕೇಳಲ್ಲ ಬಿಡಿ. ಹ್ಯಾಪಿಯಾಗಿರಿ. God bless you. ದೇವ್ರು ನಿಮ್ಗೆ ನಿಮಗೆ ಆರೋಗ್ಯ, ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ. ನಿಮ್ಮ ಪೊಲೀಸ್ ಕೆಲಸ ನಿಮ್ಗೆ ಇಷ್ಟ ಆಗಲಿ. ಫುಲ್ ಸೆಲೆಬ್ರೇಷನ್ ಹಂಗಾದ್ರೆ ಅಣ್ಣ. ಅಮ್ಮ ನೆನಪಾಗ್ತಾ.